ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಬಿಟಿಎಂ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಅಧ್ಯಕ್ಷರಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ ನೇತೃತ್ವದಲ್ಲಿ ಮೂರನೇ ವರ್ಷದ ವಾರ್ಷಿಕ ಸಭೆ ಸದಸ್ಯರ ಸಭೆ ನಡೆಯಿತು. ಈ ಸಭೆಗೆ ಮಾಜಿ ಮೇಯರ್ ಮಂಜುನಾಥ್ ರೆಡ್ಡಿ ಚಾಲನೆ ನೀಡುವ ಮೂಲಕ ಬಿಟಿಎಂ ವೆಲ್ಫೇರ್ ಅಸೋಸಿಯೇಷನ್ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಹಾಗೂ ವಿವಿಧ ಕಾರ್ಯಕ್ರಮಗಳು ನಡೆಯಿತು. ಪ್ರಧಾನ ಕಾರ್ಯದರ್ಶಿ ಟಿ ಬಾಬು, ಗೌರವಾಧ್ಯಕ್ಷರಾದ ಎಂ ಶ್ರೀಧರ್ ಬಾಬು, ಖಜಾಂಚಿ ವಿ ರಾಜೇಂದ್ರ ಪ್ರಸಾದ್ ಹಾಗೂ ಕಾರ್ಯಾಧ್ಯಕ್ಷರಾದ ನಂದಣ್ಣ ಹಾಗೂ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. ನೂರಾರು ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬ್ರೋ, ವಿಡಿಯೋ ಆಫ್ ಮಾಡಿ, ವಿಡಿಯೋ ತಗೊಳ್ಳಿ, ಒಂದು ಸ್ವಲ್ಪ ಸೌಂಡ್ ಹಾಕ್ಸ್ತೀನಿ. ವಿಡಿಯೋ ವಿಡಿಯೋ.
बोलो भारत माता की।
ಓಕೆ ಡನ್. ವಿಡಿಯೋಗೆ ಹಾಗೆ ಇರಿ, ಇನ್ನೂ ಸ್ವಲ್ಪ ಜನ ಜಾಯ್ನ್ ಆಗ್ತಾರೆ. ನೀವು ಒಂದು ಸ್ವಲ್ಪ ಬಾಯ್ಸ್ ಎಲ್ಲ ಹಿಂದಕ್ಕೆ ಹೋಗ್ಬೇಕಾಗುತ್ತೆ.
ಇಪ್ಪತ್ತ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಮೂರನೇ ವಾರ್ಷಿಕೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದು, ಇಡೀ ಬಿ ಟಿ ಎಂ ಕ್ಷೇತ್ರದ ಈ ಒಂದು ಸರ್ವ ಸದಸ್ಯರ ಸಭೆ, ಈ ಒಂದು ಅಜೀವ ಸದಸ್ಯರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ಅವರ ಕುಟುಂಬದವರು ಈ ಸಂದರ್ಭದಲ್ಲಿ ಬಂದು ಇಲ್ಲಿ ಇವತ್ತು ನಾನ್ನೂರಿಂದ ಐನೂರು ಜನ ಬಂದು ಇವತ್ತು ಈ ಒಂದು ಸರ್ವ ಸದಸ್ಯರ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಸರ್ವ ಸದಸ್ಯರ ಸಭೆಯಲ್ಲಿ ನಮ್ಮ ಮಾಜಿ ಮಹಾಪೌರರಾಗಿರ್ತಕ್ಕಂಥ ಬಿ ಎನ್ ಮಂಜುನಾಥ ರೆಡ್ಡಿ ಅವರು ಸಹ ಆಗಮಿಸಿದ್ರು. ಆಗಮಿಸಿ ಇನಾಗ್ರೇಷನ್ ಮಾಡಿ ಹೋದ್ರು. ಮತ್ತೆ ಈ ತಿಂಗಳಲ್ಲಿ ಯಾರು ಹುಟ್ಟಿರ್ತಾರೋ ಅವರೆಲ್ಲ ಅವರೆಲ್ಲಾನು ಹಿಂದೆ ಇದೇ ವೇದಿಕೆಯಲ್ಲಿ ನಾವು ಹುಟ್ಟುಹಬ್ಬನೂ ಸಹ, ಇನ್ಕ್ಲೂಡಿಂಗ್ ಮಂಜುನಾಥಣ್ಣವರು ಅವರ ಹುಟ್ಟುಹಬ್ಬನೂ ಸಹ ಈ ಸಂದರ್ಭದಲ್ಲಿ ಇಲ್ಲಿ ಮಾಡಿದ್ದೇವೆ. ಏನು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ ಐದರವರೆಗೂ ಏನು ಖರ್ಚು ವೆಚ್ಚಗಳು, ಆದಾಯಗಳು ಏನಿತ್ತು ಅದನ್ನ ಮಂಡನೆ ಮಾಡಿದ್ದಾರೆ ನಮ್ಮ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರು. ಎಲ್ಲರೂ ಅದನ್ನ ಅನುಮೋದನೆ ಕೊಟ್ಟಿದ್ದಾರೆ. ತದನಂತರ ಏನು ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರ ರೆಡ್ಡಿ ಮತ್ತು ಪ್ರಧಾನ ಕಾರ್ಯದರ್ಶಿಗಳಂತ ಟಿ ಬಾಬು ಅವರು ಸಹ ವಿವರಿಸಿದ್ದಾರೆ. ಸಭೆಗೆ ಎಲ್ಲರೂ ಚಪ್ಪಾಳೆ ಮೂಲಕ ಅನುಮೋದಿಸಿದ್ದಾರೆ. ಪ್ರತಿಯೊಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ಒಂದು ಅಸೋಸಿಯೇಷನ್ ಮೂರು ವರ್ಷ ಆಯ್ತು ಪ್ರಾರಂಭ ಆಗಿ. ಇದರಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳು ಸುಮಾರು ಸಾವಿರಾರು ಈ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೇವೆ. ಜನರಿಗೆ ಅನುಕೂಲ ಆಗಿದೆ. ಈ ಸಂದರ್ಭದಲ್ಲಿ ಇಷ್ಟು ಹೇಳಲಿಕ್ಕೆ ತಮಗೆ ನಮ್ಮ ಅನಿಸಿಕೆಗಳನ್ನ ಹೇಳ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ತಮಗೆ ವಂದಿಸ್ತಾ ಇದ್ದೀವಿ. Thank you.
B T M welfare association ಇಂದ ಪ್ರತಿ ವರ್ಷ ನಾವು ವಾರ್ಷಿಕ ಮಹಾಸಭೆ ಮಾಡ್ತಾ ಇದ್ವಿ. ಲಾಸ್ಟ್ ಇಯರ್ ನಾವು ಗೋಲ್ಡ್ ಕಾಯಿನ್ ಕ್ಲಬ್ ಅಲ್ಲಿ ಮಾಡಿದ್ವಿ. ಈ ವರ್ಷ ಎಚ್ ಎಸ್ ಆರ್ ಕ್ಲಬ್ ಅಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ನಾಗರಿಕರ ಕುಂದುಕೊರತೆಗಳಿಗೆ ನಾವು ದೈನಂದಿನ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತಾ ಇರ್ತೇವೆ. ಬಡಾವಣೆಯಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಡ್ರೈನೇಜ್ ಪ್ರಾಬ್ಲಮ್ಮು, ಆ ಥರ ಸಮಸ್ಯೆಗಳು ಡೇ ಟು ಡೇ ಬರ್ತಾನೆ ಇರುತ್ತವೆ. ಆ ಥರ ಸಮಸ್ಯೆಗಳು ನಾವು ಡೇ ಟು ಡೇ ಬೇಸಿಸ್ ಅಲ್ಲಿ ಸಾಲ್ವ್ ಮಾಡ್ತಾ ಇರ್ತೇವೆ. ಅದಲ್ಲದೇನೆ ವಾರ್ಷಿಕ ಕಾರ್ಯಕ್ರಮಗಳು ಏನಿರ್ತವೆ, ಆ, ಅದು ಬಿಟ್ಟು ಎವರಿ ಮಂತ್ ಏನು ತಿಂಗಳು ತಿಂಗಳಲ್ಲಿ ಏನು ಬರ್ತ್ಡೇ ಮಾಡ್ತೀವಿ, ಅದರಲ್ಲಿ ಏನ್ ಸಮಸ್ಯೆಗಳು ಬರ್ತವೆ, ಮತ್ತೆ ಆ ಬಡಾವಣೆಗಳಲ್ಲಿ ಮತ್ತೆ ಇನ್ನೇನ್ ಕಾರ್ಯಕ್ರಮಗಳು ನಾವು ಹಮ್ಮಿಕೊಳ್ತಾ ಇರ್ತೇವೆ, ಅದನ್ನೆಲ್ಲ ಸವಿವರವಾಗಿ ನಾವು ಈಗಾಗಲೇ ಸಭೆಗೆ ತಿಳಿಸಿದ್ದೇವೆ. ವಾರ್ಷಿಕ ಮಹಾಸಭೆ ಅಂದ್ರೆ ಸರ್ವ ಸದಸ್ಯರ ಸಭೆನ ಪ್ರತಿ ಸಂಘ ಸಂಸ್ಥೆಗಳು ವರ್ಷಕ್ಕೊಂದ್ಸಲ ಮಾಡ್ಲೇಬೇಕು, ಅದು ಕಡ್ಡಾಯವಾಗಿ ಆಗ್ಲೇಬೇಕಾಗತ್ತೆ. ಕೆಲವು ಸಂಘ ಸಂಸ್ಥೆಗಳು ಮಾಡಲ್ಲ, ಅದು ಅವ್ರಿಗೆ ಬಿಟ್ಟು ವಿಚಾರ. ಆದ್ರೆ ನಾವು ಕಂಡ್ ಖಡಾಖಂಡಿತವಾಗಿ ನಾವು ಪ್ರತಿ ವರ್ಷನೂ ವಾರ್ಷಿಕ ಮಹಾಸಭೆ ಮಾಡಲೇಬೇಕು. ನಾವೇನು ಕಾರ್ಯಚಟುವಟಿಕೆಗಳು ಹೋದ ವರ್ಷ ಮಾಡಿದ್ವಿ, ಅದನ್ನ ಸಭೆಗೆ ತಿಳಿಸ್ತೇವೆ, ಖರ್ಚು ವೆಚ್ಚಗಳ ಬಗ್ಗೆ ತಿಳಿಸ್ತೇವೆ. ಈ- ಈ ತರ ನಮಗೆ ಇದನ್ನೆಲ್ಲ ಮಾಡಕ್ಕೆ ನಮ್ಮ ಆಜೀವ ಸದಸ್ಯರಾಗಿರ್ಬೋದು, ನಮ್ಮ ಪದಾಧಿಕಾರಿಗಳಾಗಿರ್ಬೋದು, ಆ, ಸಂಘಟನಾ ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಅಷ್ಟು ಜನನು ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ, ಸಪೋರ್ಟು ಮಾಡ್ತಾರೆ, ನಾವು ಹೇಳಿದ್ದಕ್ಕೆಲ್ಲ ಸ್ಪಂದಿಸ್ತಾರೆ. ಅವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳಂತೂ ಈ ಮೂಲಕ ತಿಳಿಸ್ತಾ ಇದ್ದೇವೆ.
ಒಂದು ಆಜೀವ ಸದಸ್ಯರ ಸಭೆಗೆ ಎಲ್ಲ ಪದಾಧಿಕಾರಿಗಳು, ಎಲ್ಲ ಆಜೀವ ಸದಸ್ಯರು ಮತ್ತು ಅವರ ಕುಟುಂಬದವರು ಆಗಮಿಸಿರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷವಾಗಿದೆ. ಅದೇ ರೀತಿ ಇನ್ನೂ ಹೆಚ್ಚಾಗಿ ಆಗಮಿಸಬೇಕಾಗಿತ್ತು. ಈ ದಸರಾ ಹಬ್ಬ ಇರೋದ್ರಿಂದ ಎಲ್ಲ ಹೆಣ್ಮಕ್ಳು ತುಂಬಾ ದೇವಸ್ಥಾನಗಳಿಗೆ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗಿರ್ತಾರೆ. ಅದರಿಂದ ಈ ಸಲ ಸ್ವಲ್ಪ ಕಮ್ಮಿ ಆಗಿದೆ ಹೆಣ್ಮಕ್ಳು. ಇಲ್ಲ ಅಂದಿದ್ರೆ ಇನ್ನೂ ಹೆಚ್ಚಾಗಿ ಬಂದಿರೋರು. ಆದ್ರೆ ಆದ್ರೆ ಈ ಸದಸ್ಯತ್ವದ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತೆ ಈಗ ಇನ್ನು ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಈಗ ಇಷ್ಟು ದಿವಸ ಇದ್ದಿದ್ದೇ ಬೇರೆ, ಈಗ ಈಗ ರೀತಿ ಆಗೋರ್ದೇ ಬೇರೆ. ಆದ್ರಿಂದ ಆದ್ರೆ ಎಷ್ಟು ದುಡ್ಡು ಅಂತ ಏನ್ ಹೇಳಲ್ಲ, ಅದೆಲ್ಲರಿಗೂ ಸ ತಿಳಿಸಿದೀವಿ. ಆದ್ರಿಂದ ಇನ್ನೂ ಹೆಚ್ಚಾಗಿ ಆಗ್ತಾರೆ ಅಂತೇಳಿ ಈ ಮೂಲಕ ತಿಳಿಸ್ತಾರೆ.
ಬಿ ಟಿ ಎಂ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ನಾವು ಇದು ಬಂದಿದ್ದೀವಿ ಫಂಕ್ಷನ್ಗೆ.
ಸೂತ್ರವಾಗಿ ನಡೀತಾ ಇದೆ. ಆ, ಮತ್ತೆ ಇನ್ನು ಮುಂದೆ ಚೆನ್ನಾಗಿ ನಡಿಬೇಕು.
ಹ್ಮ್, ಎಲ್ಲರಿಗೂ ನವರಾತ್ರಿಯ ದಸರಾ ಹಬ್ಬದ ಶುಭಾಶಯಗಳು. ಮತ್ತೆ ಇಲ್ಲಿ ಈ ಸಂಘಕ್ಕೆ ಎಲ್ಲಾರು ಬರ್ಬೇಕು ಅಂದ್ರೆ ಹೆಣ್ಮಕ್ಳು, ಅದ್ರಲ್ಲಿ ಗಂಡ್ಮಕ್ಳೆಲ್ಲ ಹೋಗ್ತಾರೆ, ಹೆಣ್ಮಕ್ಳು ಬರ್ಬೇಕಂದ್ರೆ ಭಯ ಪಡ್ತಾರೆ. ಆದ್ರೆ ಈ ಸತಿ ಇಷ್ಟ ಜನ ಬಂದು ನಮ್ಮ ಹೆಣ್ಮಕ್ಳದು ಒಂದು ಖುಷಿಯಿಂದ ಎಲ್ಲಾರು ಬಂದು ಮತ್ತೆ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ. ನಮ್ಗೆಲ್ಲ ಅದನ್ನೆಲ್ಲ ನೋಡಿ ಖುಷಿ ಆಯ್ತು. ಮತ್ತೆ ಕಾರ್ಯಕ್ರಮ ತುಂಬಾ ಸೂಪರ್ ಆಗಾಯ್ತು. ಅದ್ರಲ್ಲೂ ಇಂಥ ಅಮ್ಮ ಬಂದು ನಮ್ಗೆ ಎಷ್ಟು ಖುಷಿಯಾಗಿ ಬಂದ್ರು ಅಂತ ಬೆಳಗ್ಗೆ ಬಂದು ನಂಗೆ ಖುಷಿ ಆಯ್ತಮ್ಮ ನಿಮ್ಮನ್ನೆಲ್ಲ ನೋಡಿ ಅಂತ ಹೇಳಿದ್ರಲ್ಲ, ಸೊ ಅದೇ ನೋಡಿ ನಮ್ ಕಾರ್ಯಕ್ರಮ ಚೆನ್ನಾಗಾಗುತ್ತೆ, ಆ, ತುಂಬಾನೇ ಎಲ್ಲಾರು ಖುಷಿ ಪಡ್ತಾರೆ ಅನ್ನೋದಾಯ್ತು, ಖುಷಿ ಆಯ್ತು. ಧನ್ಯವಾದ.